ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಕೈ ಹಾಗೆ ಕಮಲ ನಾಯಕರು ರಾಜಕೀಯವನ್ನ ಮಾಡ್ತಾ ಇರುವುದು, ಹಾಗೆ ಭಾರತ ಹಾಗೆ ಪಾಕ್ ಕದನ ವಿರಾಮ ವಿಚಾರದಲ್ಲಿ ವಾರ್ ನಡೀತಾ ಇರುವುದು. ಕೈ ಕಮಲ ನಾಯಕರ ರಾಜಕೀಯಕ್ಕಿಲ್ಲ ಕದನ ವಿರಾಮ. ಭಾರತ ಹಾಗೆ ಪಾಕ್ ಕದನ ವಿರಾಮದ ವಿಚಾರದಲ್ಲಿ ವಾರ್ ನಡೀತಾ ಇದೆ. ಅಮೆರಿಕ ಮಧ್ಯಸ್ಥಿಕೆ ಹಾಗೆ ಕದನ ವಿರಾಮದ ಬಗ್ಗೆ ಪ್ರಶ್ನೆಗಳ ಸುರಿಮಳೆಯನ್ನ ವಿಪಕ್ಷ ನಾಯಕರು ಮಾಡ್ತಾ ಇದ್ರೆ, ಪಾಕ್ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಕೂಡ ವಿಪಕ್ಷ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಆರಂಭದಲ್ಲಿ ಕೇಂದ್ರಕ್ಕೆ ಬೆಂಬಲವನ್ನ ಕೈ ನಾಯಕರು ಸೂಚಿಸಿದ್ರು. ಆದ್ರೆ ಕದನ ವಿರಾಮ ಘೋಷಣೆ ಆಗ್ತಾ ಇದ್ದಂತೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮುಖ್ಯವಾಗಿ operation sindoor ನಡೀತಾ ಇರತ್ತೆ, 1.0 2.0 ಕೂಡ ನಡೆಯುತ್ತೆ. ಮಧ್ಯದಲ್ಲಿ ಅಮೆರಿಕ ಮಧ್ಯಸ್ಥಿಕೆಯನ್ನ ವಹಿಸಿ ಕದನ ವಿರಾಮವನ್ನ ಘೋಷಣೆ ಮಾಡಬೇಕು. ಕೆಲವೊಂದಷ್ಟು ವ್ಯಾಪಾರ ವಹಿವಾಟನ್ನ ಗಣನೆಗೆ ತೆಗೆದುಕೊಂಡು ಇನ್ ಕೇಸ್ ಕೇಂದ್ರ ಸರ್ಕಾರವು ಕೂಡ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿತ್ತು ಅಂತ ಇಟ್ಕೊಂಡ್ರು ಕೂಡ ಅದಕ್ಕೆ ಯಾವುದೇ ಒಂದು ಸ್ಪಷ್ಟೀಕರಣವನ್ನ ನರೇಂದ್ರ ಮೋದಿಯವರು ಇಲ್ಲಿವರೆಗೂ ಕೊಟ್ಟಿಲ್ಲ. ಆದ್ರೆ ವಿಪಕ್ಷ ನಾಯಕರು ಮಾತ್ರ ಟೀಕೆ ಟಿಪ್ಪಣಿ ಮೂಲಕ ಅಲ್ಲಗಳಿತಾ ಇದ್ದಾರೆ. ಸರ್ವಪಕ್ಷ ಸಭೆಯನ್ನ ಸೇರ್ಬೇಕಾಗಿತ್ತು, ಎಲ್ಲಾ ಪಕ್ಷದ ನಾಯಕರು ಕುಳಿತುಕೊಂಡು ಡಿಸ್ಕಸ್ ಮಾಡಬೇಕಾಗಿತ್ತು, ಅಥವಾ ಅಮೆರಿಕದ ಮಧ್ಯಸ್ಥಿಕೆ ವಹಿಸೋದಕ್ಕೆ ಕಾರಣ ಏನು ಅನ್ನೋದನ್ನಾದ್ರೂ ಪ್ರಸ್ತುತಪಡಿಸಬೇಕಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಗಳಿತಾ ಇರೋದು. ಇನ್ನು ಪಹಲ್ಗಾಮ್ ಉಗ್ರ ದಾಳಿಯ ಭದ್ರತಾ ವೈಫಲ್ಯದ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಟ್ರಂಪ್ ಎರಡು ದೇಶಗಳ ಕದನ ವಿರಾಮ ಘೋಷಣೆ ಮಾಡಿದ್ದಕ್ಕೆ ಕಿಡಿಕಾರ್ತಾ ಇದ್ದಾರೆ ವಿಪಕ್ಷ ನಾಯಕರು. ಅಮೆರಿಕದ ಮಧ್ಯಸ್ಥಿಕೆಯಿಂದ ಜಾಗತಿಕ ಮಟ್ಟದಲ್ಲಿ ಹಿನ್ನಡೆಯನ್ನ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ. ಕೇಂದ್ರದ ವೈಫಲ್ಯ ಇದು ಅಂತ ಕೈ ನಾಯಕರು ಆರೋಪಿಸ್ತಾ ಇರುವುದು. ಸಚಿವರಾದ ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್ ಸೇರಿದಂತೆ ಕೈ ನಾಯಕರು, ಕೃಷ್ಣೇ ಬೈರೇಗೌಡರು ಕೂಡ ಹಲವು ನಾಯಕರು ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸ್ತಾ ಇದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿಯ ಭದ್ರತೆಯ ವೈಫಲ್ಯ ಯಾವ ಕಾರಣಕ್ಕಾಯ್ತು? ಈಗಾಗಲೇ ಭಾರತೀಯ ಸೇನೆಯನ್ನ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕೊತ್ತನೂರು ಮಂಜುನಾಥ್ ಅವರು ಕೂಡ ಕೇವಲ 4 ಫ್ಲೈಟ್ಗಳನ್ನ ಕಳಿಸ್ಬಿಟ್ರೆ ಪಾಕಿಸ್ತಾನವನ್ನ ಹೊಡೆದುರುಳಿಸಿದೀವಿ ಅಂತ ಹೇಳಿದ್ರೆ ನಾವು ಒಪ್ಕೊಳ್ಳೋದಿಲ್ಲ ಅನ್ನುವಂಥ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಮತ್ತೊಂದು ಕಡೆ ಕೈ ನಾಯಕರು, ಅದರಲ್ಲೂ ಕೃಷ್ಣ ಬೈರೇಗೌಡರಾಗಿರಬಹುದು ಅಥವಾ ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್ ಅವರು ಕೂಡ ಏನು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಇದು, ಅಮೆರಿಕ ಮಧ್ಯಸ್ಥಿಕೆಯನ್ನು ವಹಿಸಿದ್ದು ನಿಜ ಆದ್ರೂ ಕೂಡ ಯಾವ ಕಾರಣಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿತು, ಎಲ್ಲರ ಮೂಲಕ ಅಥವಾ ಎಲ್ಲರ ಮುಂದೆ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕು ಅಂತ ಕೂಡ ಹೇಳ್ತಾ ಇರುವುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು. ಹನುಮಂತು, ಈಗಾಗಲೇ ಒಂದು ಕಡೆ ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಘೋಷಣೆ ಆಗಿದ್ರು ಕೂಡ ಕೈ ಹಾಗೆ ಕಮಲ ನಾಯಕರ ಮಧ್ಯೆ ಕದನ ವಿರಾಮ ಅಥವಾ ಕದನ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗಾಗಲೇ ಹಲವು ನಾಯಕರು ಕೂಡ ಕೇಂದ್ರದ ಭದ್ರತಾ ವೈಫಲ್ಯಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನಿದೆ ಇದ್ರ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್?
ಡಯಾನ, ಇಷ್ಟು ದಿನಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣ ಏನಿತ್ತು, ಆ ವಾತಾವರಣದ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಸ್ಪಷ್ಟವಾಗಿ ತನ್ನ ನಿಲುವನ್ನ ವ್ಯಕ್ತಪಡಿಸಿತ್ತು. ಅಲ್ಲಲ್ಲಿ ಒಂದಷ್ಟು ಜನ ನಾಯಕರು ಬೇರೆ ಬೇರೆ ಭಿನ್ನ ನಿಲುವುಗಳನ್ನ ವ್ಯಕ್ತಪಡಿಸುವುದನ್ನು ಬಿಟ್ರೆ ಸಹ ಹೈಕಮಾಂಡೇ ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಹೊರಡಿಸಿತ್ತು. ಏನಂತಂದು ಹೇಳಿದ್ರೆ, ಕೇಂದ್ರ ಸರ್ಕಾರದ ಯಾವುದೇ ನಿರ್ಧಾರಗಳಿಗೂ ಕೂಡ ಸಂಪೂರ್ಣ ಬೆಂಬಲವನ್ನ ಕಾಂಗ್ರೆಸ್ ಪಕ್ಷ ನೀಡುತ್ತೆ. ಯಾಕಂದ್ರೆ ಗಡಿ ವಿಚಾರ ಬಂದಂತಹ ಸಂದರ್ಭದಲ್ಲಿ, ದೇಶದ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಾವು ಜೊತೆಯಾಗಿ ನಿಲ್ತೇವೆ ಅನ್ನುವಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಆದಾಗ್ಯೂ ಕೂಡ ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂತಹ ಕಾಂಗ್ರೆಸ್ ಇದೀಗ ಕೇಂದ್ರ ಸರ್ಕಾರದ ವಿರುದ್ಧ ಪೊಲಿಟಿಕಲ್ ಮೂವ್ಗೆ ಒಂದಷ್ಟು ಪ್ಲಾನ್ ಅನ್ನ ಮಾಡ್ದಂಗೆ ಕಾಣಿಸುತ್ತೆ. ಆ ಕಾರಣಕ್ಕಾಗಿನೇ ಕೇಂದ್ರ ಸರ್ಕಾರದ ಜೊತೆಗೆ ನಿಲ್ಲುವಂತದ್ದು ಸಾಕು, ಇನ್ ಮುಂದೆ ಅಟ್ಯಾಕಿಂಗ್ ಮೋಡಿಗೆ ಬನ್ನಿ ಅನ್ನುವಂತ ಒಂದಷ್ಟು ಸಂದೇಶಗಳನ್ನ ರವಾನೆ ಮಾಡಿದೆ ಆಂತರಿಕವಾಗಿ. ಒಂದು ಸಹಜವಾಗಿ ಕೇಂದ್ರದಲ್ಲಿ ಆಗಿರುವಂತಹ ಭದ್ರತಾ ವೈಫಲ್ಯಗಳೇನಿದಾವೆ, ಆ ವೈಫಲ್ಯಗಳ ಕುರಿತು ಒಂದಷ್ಟು ಪ್ರಚಾರ ಹೆಚ್ಚೆಚ್ಚು ಮಾಡುವಂಥದ್ದು, ಅದರ ಬಗ್ಗೆ ಮಾತನಾಡುವಂಥದ್ದು, ಜೊತೆಗೆ ಕದನ ವಿರಾಮ ಘೋಷಣೆಯ ಮುನ್ನ ದೇಶದ ಒಳಗಡೆ ಇರುವಂತಹ ಸರ್ವಪಕ್ಷ ಸಭೆಯನ್ನ ಕರೆದು ಒಂದಷ್ಟು ಮಾತುಕತೆಯನ್ನ ನಡೆಸಬೇಕಾಗಿತ್ತು. ಅದರ ಬದಲಾಗಿ ಟ್ರಂಪ್ ಅವರು ಹೇಳಿದ ತಕ್ಷಣವೇ ಕದನ ವಿರಾಮವನ್ನ ಮಾಡಿರುವಂತದ್ದು ನೋಡಿದ್ರೆ ಎಲ್ಲೋ ಒಂದ್ ಕಡೆಗೆ ಇಡೀ ಭಾರತ ಟ್ರಂಪ್ ಅವರ ಮುಂದೆ ಮಂಡಿ ಊರಿದ್ದಾರೆ ಅನ್ನುವಂಥ ಸಂದೇಶ ರವಾನೆಯಾಗಿದೆ ಅನ್ನುವಂಥ ವಿಚಾರಗಳನ್ನ ಹೆಚ್ಚೆಚ್ಚು ಪ್ರಸ್ತಾಪ. ಮತ್ತೆ ದೇಶದ ಜನರಲ್ಲೂ ಕೂಡ ಒಂದಷ್ಟು ಅನುಮಾನಗಳಿತ್ತು. ಆ ಅನುಮಾನಗಳನ್ನ ಸಾರ್ವಜನಿಕವಾಗಿ ಒಂದಷ್ಟು ಬಗೆಹರಿಸುವಂತ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡ್ಲಿಲ್ಲ ಅನ್ನೋಂಥ ಒಂದಷ್ಟು ಚರ್ಚೆಗಳೇನಿದಾವೆ, ಈ ಎಲ್ಲಾ ಅಂಶಗಳನ್ನ ಮುಂದಿಟ್ಟು ಕೇಂದ್ರ ಸರ್ಕಾರದ ವಿರುದ್ಧ ಇನ್ನು ಮುಂದೆ ಪೊಲಿಟಿಕಲ್ ವಾರ್ ನಡೆಸಲಿಕ್ಕೆ ಕಾಂಗ್ರೆಸ್ ಈಗ ಮುಂದಾಗಿರುವಂತದ್ದು. ಅದರ ಮುಂದುವರೆದ ಭಾಗವಾಗಿಯೇ ಅಲ್ಲಿಂದ ಸೂಚನೆ ಬಂದ ಬಳಿಕ ರಾಜ್ಯದ ಒಂದಷ್ಟು ಸಚಿವರೆಲ್ಲರೂ ಕೂಡ ಕೇಂದ್ರದ ಮೇಲೆ ಮುಗಿಬೀಳುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್ ಸೇರಿದಂತೆ ಬಹುತೇಕ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ವೈಫಲ್ಯ ಮತ್ತು ಏನು ಕದನ ವಿರಾಮದ ಘೋಷಣೆ, ಈ ಎರಡು ಅಂಶಗಳನ್ನ ಮುಂದಿಟ್ಟು ಬಿಜೆಪಿ ವಿರುದ್ಧ ಮುಗಿಬೀಳುವಂತ ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಡಯಾನ.
Thank you Hanumanthu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ಕೈ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇರೋದು ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಅಮೆರಿಕದ ಮಧ್ಯಸ್ಥಿಕೆಯನ್ನ ವಹಿಸಿರೋದಕ್ಕೆ ಕಾರಣವನ್ನ ಹೇಳಬೇಕು. ಎರಡನೇದಾಗಿ ಏನು ಭದ್ರತೆಯ ವೈಫಲ್ಯತೆ ಎದ್ದು ಕಾಣಿಸ್ತಾ ಇದೆ ಅನ್ನೋದರ ಕುರಿತಾಗಿ ರಾಜ್ಯದ ನಾಯಕರು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು ಅಂತಂದ್ರೆ ಕೈ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇರೋದು.